ಅಂತ ಹೆಸ್ರಿಗೆ ಬರ್ಸ್ಕೊಂಬಿಟ್ಟವ್ರೆ. ನಮ್ಮ ಎಮ್ ಎಲ್ ಎ ನಾರಾಯಣ ಸ್ವಾಮಿ ಅವರು ಎಲ್ಲ ಬರ್ಸ್ ನಾವೇ ಹೋಗಿದ್ರಿ ಸರ್. ನಾಲ್ಕು ಜನ ಬರ್ರಿ ಅಂತಂದ್ರು, ಹಸುಗಳು ನೋಡ್ಕೊಳೋರಿಲ್ಲ ಅಂತ ನಾವೇ ಹೋಗಿದ್ರಿ ಸರ್. ಹಸುಗಳು ಹಿಡ್ಕೊಂಡು ಇಲ್ಲ, ಟಾರ್ಚರ್ ಏನು ಕೊಟ್ಟಿಲ್ಲ.
ಏನು ಟಾರ್ಚರ್ ಕೊಟ್ರ ಒಳಗೆ ಏನಾದರೂ?
ಬಂದು ಸುಮ್ಮನೆ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ನಮಗೆ. ನಾವು ರಾತ್ರಿ ಹೊತ್ತು ಇಲ್ಲಿರಂಗೆ ಇಲ್ಲ ಸರ್, ನಮ್ಗೆ ಭಯ ಆಗುತ್ತೆ ಸರ್. ನಮ್ಗೆ ರಕ್ಷಣೆ ಕೊಡಿ ಸರ್. ಹತ್ತು ತಿಂಗಳಾಗೈತೆ, ರಕ್ಷಣೆ ಕೊಡಿ ಅಂತ ಕೇಳಿ ನಾವು ರಕ್ಷಣೆ ಕೊಟ್ಟಿಲ್ಲ ಸರ್ ನಮಗೆ ಅವರು.
ಯಾರ ಕಾರಣ ಈ ಪರಿಸ್ಥಿತಿಗೆ?
ಎಮ್ ಎಲ್ ಎ ನಾರಾಯಣಸ್ವಾಮಿ ಅವರು ಸರ್. ಅವರು ಯಶ ನಿಶಾಂತ್ ಸರ್ ಬದುಕೋದ ನಾವು ಬದುಕಕ್ಕೆ ಬಿಡ್ತಾ ಇಲ್ಲ ಸರ್.
ಹ್ಞೂ.
ನಮ್ಮನ್ನ ನಮ್ಮನ್ನ ಬದುಕಕ್ಕೆ ಬಿಡ್ತಾ ಇಲ್ಲ ಸರ್. ನಮ್ಮನ್ನ ಬದುಕಕ್ಕೆ ಬಿಡ್ತಾ ಇಲ್ಲ.
ಈಗ ಯಾರ ಕಾರಣಮ್ಮ ಏನಾದರೂ?
ಏನನ್ನ ಬೆದರಿಸಿದ್ರೆ ಹಾರ್ಟ್ ಅಟ್ಯಾಕ್ ಆಗಿರ್ತದೆ ಸರ್.
ಯಾರು ಬೆದರಿಸಿದ್ರೆ?
ಏ ಯಾರು
ಯಾರ ಬೆದರಿಸಿದ್ರ
ಹ್ಞೂ.
ಯಾರು ಬೆದರಿಸಿದ್ರೋ ಯಾರಿಲ್ಲ, ನಮ್ಗೆ ಗೊತ್ತಿಲ್ಲ ಸರ್.
ಹಾಂ.
ಅವ್ರು ಕೋಲಾರದವರು.
ಅಣ್ಣ, ಜೆರಾಕ್ಸ್ ಇಲ್ಲಪ್ಪ ಅಲ್ಲಿ, ನಾನು ತೋರಿಸಲ್ಲ.
ನೀ ಕೈ ತೆಗೆದ್ಬಿಡ ಇಟ್ಕೊಂಡು.
ಆ ಜಮೀನನ್ನು ಅಡ್ಡಿಪಡಿಸಿದಾಗ ನಮ್ಮ ಅಲ್ಲಿ ಇರ್ತಕ್ಕಂಥ ಮೇಸ್ತ್ರಿಯವರು ದೂರು ಕೊಟ್ಟಿದ್ದಾರೆ. ಹಾಗಾಗಿ ಪೊಲೀಸರು ಅವರನ್ನ ಕಾನೂನು ಪ್ರಕಾರ ವಿಚಾರಣೆಯನ್ನು ಮಾಡಿದ್ದಾರೆ. ಅವರು ಹೇಳೋ ರೀತಿಯಲ್ಲಿ ಯಾವುದೇ ಜಮೀನಿಗೆ ನಾವು ಹೋಗಿಲ್ಲ, ನಾವು ಕೊಂಡ್ಕೊಂಡಿದ್ದೇವೆ. ಅದಕ್ಕೆ ಅನಗತ್ಯವಾಗಿ ಮಾಧ್ಯಮಗಳು ಅವರ ವಿಡಿಯೋಗಳನ್ನು ತಗೊಂಡು ನಮ್ಮ ಜಮೀನು ಅವರ ಜಮೀನು ದಾಖಲೆ ಕೊಡಲಿ, ನಾವು ಯಾವುದೇ ಸರ್ಕಾರಿ ಜಮೀನಿಗೆ ಹೋಗಿಲ್ಲ, ಜಮೀನನ್ನ ನಿಯಮಾನುಸಾರ ಕ್ರಯಕ್ಕೆ ಪಡೆದಿದ್ದೇವೆ, ಖಾತೆ ಆಗಿದೆ, ಪಾಣಿ ಇದೆ, ವಾಸೋಪಯೋಗ ಭೂ ಪರಿವರ್ತನೆ ಆಗಿದೆ. ಅದರ ನಂತರ ನ್ಯಾಯಾಲಯದಲ್ಲಿ ಕೂಡ ನಮ್ಮ ಜಮೀನು ತನಕ ಬರಬಾರದು ಅಂತೇಳಿ ಸ್ಟೇ ಕೊಟ್ಟಿದೆ. ಇದು ವಾಸ್ತವಾಂಶ. ಸಮಾಜಕ್ಕೆ ತಪ್ಪರ್ಥ ಹೋಗಬಾರ್ದು. ಯಾಕಂದ್ರೆ ಎಮ್ ಎಲ್ ಎ ಮಗ ಕೊಂಡ್ಕೋಬಾರ್ದಾ? ನಿಮ್ಗೆ ಏನಾಗ್ಬಿಟ್ಟಿದೆ ಮೀಡಿಯಾದವ್ರಿಗೆ, ಎಮ್ ಎಲ್ ಎ ಮಗ ಅಂತಂದ್ರೆ ಏನೋ ಕೊಂಬಿದ್ದಂಗೆ ನೀವು ಅದನ್ನು ಬಿಂಬಿಸ್ತೀರಿ. ಎಮ್ ಎಲ್ ಎ ಮಗ ಜಮೀನು ಕೊಂಡ್ಕೋಬಾರ್ದಾ? ಏನಾದ್ರು ಕೂಡ ದೌರ್ಜನ್ಯ ಮಾಡಿದಾರ? ಅದು ನಾವು ಅವ್ರು ಯಾರು ಆ ಇವ್ರು ಹೇಳ್ತಾ ಇದ್ದಾರೆ ಇವತ್ತು ಅವ್ರ ತಕೊಂಡ್ಕೊಂಡಿಲ್ಲ, ಅವ್ರಿಗೂ ಜಮೀನು ಸಂಬಂಧವೇ ಇಲ್ಲ. ಕೇಳಿ, ಅವ್ರ ಹೆಸರು ಪಾಣಿ ಇದೆಯಾ, ಅವ್ರ ಹೆಸರು ಖಾತೆ ಇದೆಯಾ, ಕ್ರಯಪತ್ರ ಇದೆಯಾ? ಏನಿಲ್ವಲ್ಲ. ಇದು ಆ ಮುನಿರಾಜಪ್ಪ ಅವರ ಹಣ ಹೋಗಿರ್ತಕ್ಕಂಥ ಶೆಡ್ಯೂಲ್ ಆಗಿರ್ತಕ್ಕಂಥ ಜಮೀನು. ಅವ್ರು ಯಾರಿಗೋ ಮಾರಿದ್ದಾರೆ, ಅವರೇ ನಾವು ಕೊಂಡ್ಕೊಂಡಿದ್ದೀವಿ.
ನಮಗೂ ಮುನ್ರಾಜಪ್ಪನಿಗೂ ಯಾವ ಸಂಬಂಧವೂ ಇಲ್ಲ, ಯಾವ ಜಗಳವೂ ಇಲ್ಲ. ಕಾನೂನು ರೀತಿ, ನ್ಯಾಯದ ರೀತಿಯಲ್ಲಿ ಕ್ರಮ ತಗೊಳ್ಳಿ ಅಂತೇಳಿ ನಾವು ಪೊಲೀಸರಿಗೆ ಮನವಿ ಮಾಡಿದ್ದೇವೆ. ನಾವು ನ್ಯಾಯಯುತ ಹೋಗ್ತಕ್ಕಂಥವರು. ಯಾವುದೇ ಕಾರಣ ಕೂಡ ಇದರ ಗೊತ್ತು, ಇದರಿಂದ ಯಾರ್ಯಾರು ಪ್ರಚೋದನೆ ಮಾಡ್ತಾ ಇದ್ದಾರೆ.